ಏನು ನಮ್ಮ ಮಾಲೂರು ತಾಲೂಕು ಕಸ್ಬಾ ತೊರ್ನಹಳ್ಳಿ ಇಲ್ಲಿ ಎರಡು ಬೂತ್ ಇದೆ, ಸುಮಾರು ಎರಡು ಸಾವಿರದ ಇನ್ನೂರು ಓಟಿದೆ. ಇಲ್ಲಿನ ರೈತರು ಒಂದು ಮನವಿಯನ್ನು ನನ್ನ ಮುಂದೆ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಏನಂದರೆ ಇಲ್ಲಿ KC VALLEY ನೀರು ಬರದೆ, KC VALLEY ನೀರು ಬರಲಿಲ್ಲ, ತೊಂದರೆ ಆಗ್ತಾದೆ, ಬೋರು ಮತ್ತು ಕೆರೆಗಳೆಲ್ಲ ಒಣಗೋಗಿದೆ ಅಂತೇಳಿ ಇಲ್ಲಿನೆಲ್ಲ ಯಜಮಾನರು ಮತ್ತು ಎಲ್ಲ ಯುವಕರು ಮನವಿಯನ್ನು ಕೊಟ್ಟು ಬಹಿಷ್ಕಾರ ಮಾಡ್ತೀವಿ ಎಲೆಕ್ಷನ್ ಅಂತ ಹೇಳಿದರು. ವಿಷಯ ಗೊತ್ತಾಗಿದ ತಕ್ಷಣ ನಾನು ಬಂದೆ, ನಾನು ಕೂಡ ಹೇಳಿದ್ದೀನಿ ನಿಮ್ಮ ಮನವಿಯನ್ನು ಸರ್ಕಾರ ಗಮನಕ್ಕೆ ತರ್ತೇನೆ ಅಂತ ಹೇಳಿದ್ದೀನಿ. ಮತ್ತು ಜಿಲ್ಲಾ ಮಂತ್ರಿಗಳು ಕೂಡ ಮಾತನಾಡಿದ್ದಾರೆ. ಎಲೆಕ್ಷನ್ ಮುಗಿದ ಮೇಲೆ ಜಿಲ್ಲಾ ಮಂತ್ರಿಗಳು ಇಲ್ಲಿ ಸ್ಪಾಟ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಎಲ್ಲ ಮುಖಂಡರುಗಳಿಗೆಲ್ಲ ಹೇಳಿದ್ದಾರೆ ಇಲ್ಲಿ. ಮತ್ತು KC VALLEY ಇಲ್ಲಿ ಎಷ್ಟು ಕೆರೆಗೆ ಬರಬೇಕು, ಅದಕ್ಕೆ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಬೇಕು, ಡಿ ಪಿ ಆರ್ ರೆಡಿ ಮಾಡಿ ಮುಖ್ಯಮಂತ್ರಿ ಮುಂದೆ ಹೋಗಿ ಇದು KC VALLEY ಸಿದ್ದರಾಮಯ್ಯವ್ರು ಕೊಟ್ಟಂಥದ್ದು ಮತ್ತು ತೊರ್ನಹಳ್ಳಿಗೂ ಕೂಡ ಕೊಡ್ತೀವಪ್ಪ ಅಂತ ಹೇಳಿದ್ದಾರೆ. ಆ ಕೆಲಸವನ್ನು ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ ಇಲ್ಲಿನ ಮುಖಂಡರುಗಳೆಲ್ಲ ಹೇಳಿದ್ದೀನಿ. ಏನು ಬಹಿಷ್ಕಾರ ಮಾಡೋದು ಅಂತಿತ್ತು ಅದನ್ನು ವಾಪಸ್ ತಗೊಂಡು ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಕೆಲಸವನ್ನು ಓಟನ್ನು ಹಾಕೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಲ್ಲ ದಿವಸ ಅಂತೇಳಿ ನಾನು ಕಂಡೀಷನ್ ಹೇಳೋಕ್ಕಾಗೋದಿಲ್ಲ. ಸರ್ಕಾರದ ನಮ್ಮ ಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ ಮತ್ತು ನಾನು ಕೊಟ್ಟಿದ್ದೀನಿ. ನಂಬಿಕೆ ಇದೆ, ನಮ್ಮ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳಿರೋದ್ರಿಂದ ನಾವೇನು ಭರವಸೆ ಕೊಟ್ಟರು ಮಾಡ್ಬೋದು, ಆ ನಂಬಿಕೆ ಇದೆ. ಆ ನಂಬಿಕೆ ಪ್ರಕಾರ ಮಾತು ಕೊಟ್ಟಿದ್ವಿ, ಅದು ಮಾಡಿಕೊಡ್ತೀವಿ ನಾವು hundred percent. K C VALLEY ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಕಾಲದಲ್ಲಿ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂಥ ಒಂದು ಅವಕಾಶವನ್ನು ಕೋಲಾರ ಜಿಲ್ಲೆಗೆ ಮಾಡಿಕೊಟ್ರು. ತೊರ್ನಹಳ್ಳಿಯವ್ರು ಕೇಳ್ತಾ ಇರೋದು ಮಹಾ ದೊಡ್ಡದೇನಲ್ಲ, ಅದು ಕೂಡ ಮಾಡಿಕೊಡೋದು ಅಂಥ ದೊಡ್ಡ ಬಜೆಟು ಅಲ್ಲ ಇದು. ಒಂದು ಪೈಪ್ಲೈನ್ ಮಾಡಿಕೊಡೋದು ಅಂತ ಹೇಳಿದ್ದಾರೆ. ಅದನ್ನು ಮಾಡಿಸ್ಕೊಡೋದಕ್ಕೆ ಮಂತ್ರಿಗಳು ಕೂಡ ಒಪ್ಕೊಂಡಿದ್ದಾರೆ. ಅದು ನಾನು ಮಾಡಿಸ್ಕೊಡ್ತೀನಿ, ಮಂತ್ರಿಗಳು ಕೂಡ ಒಪ್ಕೊಂಡಿದ್ದಾರೆ.
ಮತದಾನ ಹೆಂಗೆ ನಡೀತಿದೆ ಸರ್ ಮಾಲೂರು ತಾಲೂಕಲ್ಲಿ?
ಮಾಲೂರು ತಾಲೂಕಲ್ಲಿ ಒಳ್ಳೆ ಪೋಲಿಂಗ್ ಆಗ್ತಾಯಿದೆ. ತುಂಬ ಆಸಕ್ತಿಯಿಂದ ಜನ ಎಲ್ಲ ಕ್ಯೂನಲ್ಲಿ ನಿಂತು ಬೂತ್ಗಳಲ್ಲಿ ವೋಟ್ ಮಾಡ್ತಾ ಇದ್ದಾರೆ. ಒಂದೇನೆಂದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿಗಳಾದ ಮೇಲೆ ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳ ಪರವಾಗಿ ಜನ ಇದ್ದಾರೆ. ಅದು ಮೂರಲ್ಲ ನಾಲ್ಕು ಪಕ್ಷ ಒಂದಾದರೂ ಕೂಡ ಸಿದ್ದರಾಮಣ್ಣವರು ಮತ್ತು ಸರ್ಕಾರ ಹತ್ತು ತಿಂಗಳು ಕೊಟ್ಟಂಥ ಕಾರ್ಯಕ್ರಮಗಳು ಸರ್ಕಾರದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವರ ಪರವಾಗಿ ವಾತಾವರಣ ಇದೆ ಇಲ್ಲಿ. ಹೌದು, ನಾನು ಮಾಲೂರು ತಾಲೂಕಲ್ಲಿ ನಾನು ಮೊದಲೆಲ್ಲ ಹೇಳ್ಕೊಂಬಂದಿದ್ದೀನಿ, ಮಾಲೂರು ತಾಲೂಕಲ್ಲಿ ಎಮ್ ಎಲ್ ಎ ಆಗಿದ್ದೀನಿ, ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಆಗಿದ್ದೀನಿ. ಬರೀ ಐವತ್ತೆರಡು ಸಾವಿರ ಓಟ್ ನನಗೆ ಎಮ್ ಎಲ್ ಎಗೆ. ಆ ಅದೃಷ್ಟ ಎಮ್ ಎಲ್ ಎ ಆಗಿರೋ ಐವತ್ತೆರಡು ಎರಡು ಸಾವಿರದಲ್ಲಿ ಮಾಲೂರು ತಾಲೂಕಿನ ಅದೃಷ್ಟ ಡೆವಲಪ್ಮೆಂಟ್ಸ್ಗೆ ಕಾಂಗ್ರೆಸ್ ಸರ್ಕಾರದಲ್ಲಿ. ಆದರೆ ಇವತ್ತು ಜನ ಏನು ಏನು ನಮ್ಮ ತಾಲೂಕಲ್ಲಿ ಒಂದು ವಾತಾವರಣ ಇದೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನಮ್ಮ ಸ್ಥಳೀಕ ನಂಜೇಗೌಡರು ಕಷ್ಟದಲ್ಲೂ ಕೂಡ ಎಮ್ ಎಲ್ ಎ ಆಗಿರೋದ್ರಿಂದ ಮಾಲೂರು ತಾಲೂಕು ಡೆವಲಪ್ಮೆಂಟ್ಸ್ಗೆ ಒಳ್ಳೆ ಅವಕಾಶ ಸಿಕ್ಕಿದೆ. ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಾವು ಅವ್ರಿಗೆ ಶಕ್ತಿಯನ್ನು ಕೊಡಬೇಕು, ಕಾಂಗ್ರೆಸ್ ಅಭ್ಯರ್ಥಿಗೆ ಅತಿ ಲೀಡನ್ನು ಕೊಡಬೇಕು. ಕೊಟ್ಟರೆ ನಮ್ಮ ತಾಲೂಕಿನ ಶಾಸಕ ನಂಜೇಗೌಡರು ಸರ್ಕಾರದ ಮುಂದೆ ಧೈರ್ಯವಾಗಿ ಮಾಲೂರು ತಾಲೂಕಿಗೆ ಡೆವಲಪ್ಮೆಂಟ್ಸ್ಗೆ, ಅಭಿವೃದ್ಧಿಗೆ ಮಾತಾಡೋಕ್ಕೆ ಒಂದು ಶಕ್ತಿ ಇರ್ತದೆ ಅಂತ ಹೇಳ್ಬಿಟ್ಟು ಇವತ್ತು ಇವ್ರು ಮೂರಲ್ಲ ನಾಲ್ಕು ಜನ ಒಂದಾದರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ನನಗೆ ಶಕ್ತಿ ಕೊಡೋದಕ್ಕಾಗಿ ಕಾಂಗ್ರೆಸ್ ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಇವತ್ತು ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ.
ಈಗ ಪಕ್ಕದಲ್ಲೇ ಎರಡು ಕಿಲೋಮೀಟ್ರಲ್ಲಿ ಹೋಗಿದೆ KC VALLEY. ಈಗ ನಮ್ಮಲ್ಲಿ ನೂರ ಎಂಬತ್ತು ಸಾವಿರದ ಎಂಟುನೂರರಿಂದ ಸಾವಿರ ಎರಡು ಸಾವಿರವರೆಗೂ ಹೋಗ್ಬಿಟ್ಟಿದೆ ನೀರು. ಊರೆಲ್ಲ ಮಾತಾಡಿದ್ರು, ಸ ನಾವು ಡಿ ಸಿ ಅವ್ರನ್ನ ಕರ್ಸೋಣ, ನಮ್ಮ ಎಮ್ ಎಲ್ ಎ ಸಾಹೇಬ್ರನ್ನ ಕರ್ಸೋಣ, ಅದುವರೆಗೂ ಒನ್ ಅವರು ಎರಡು ಅವರ್ ವೋಟ್ ಮಾಡೋದು ಬೇಡ, ನಿಲ್ಸೋಣ ಅಂದರು. ಊರಿಗೆ ಮರ್ಯಾದೆ ಕೊಟ್ಬಿಟ್ಟು ನಾವು ನಿಲ್ಲಿಸಿದ್ವಿ. ಈಗ ಎಲ್ಲ ಭರವಸೆಗಳು ಮತ್ತು ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಬೈರತಿ ಬಸವರಾಜ್ ಅವ್ರಿಗೂ ಮಾತಾ ಸುರೇಶ್ ಅವ್ರಿಗೂ ಮಾತಾಡಿದ್ರು ಸುರೇಶ್ ಅವ್ರಿಗೂ ಮಾತಾಡಿದ್ರು. ಆಮೇಲೆ ಅವರು ಭರವಸೆ ಕೊಟ್ಟರು, ನಮ್ಮ ಎಮ್ ಎಲ್ ಎ ಭರವಸೆ ಕೊಟ್ಟಿದ್ದಾರೆ, ನಿಮ್ಮ ನೀರಾಗಲಿ ರೋಡ್ ಆಗಲಾಗಲಿ ಪ್ರತಿಯೊಂದು ನಾವು ಡೆವಲಪ್ ಮಾಡ್ತೀವಂತ.
ಏ ರಾವ್, ಏ ರಾವ್, ವಸಂತ ಕರೀಲಿ.
ಈಗ ನಾವೆಲ್ಲ ರೆಡಿ ಇದ್ದೀವಿ, ನಾವು ಈಗೆಲ್ಲ ಓಟ್ ಹಾಕ್ತೀವಿ. ಈಗ ನಮ್ಮ ಎರಡು ಬೂತಲ್ಲಿ ವೋಟ್ ಮಾಡಿಸಿ ನಾವು ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳಿಂದ ನಮ್ಮೂರಲ್ಲಿ ಹೆಚ್ಚಿನ ಮತಗಳಿಂದ ಇದು ಮಾಡ್ತೀವಿ, ಲೀಡ್ ಕೊಡ್ತೀವಿ. ಶಾಸಕರು ಎಲ್ಲ ಭರವಸೆಗಳು ಕೊಟ್ಟಿದ್ದಾರೆ, ಅವರು ಕೊಟ್ಟಿರೋದು ಎಲ್ಲ ನಡ್ಕೊಳ್ತಾ ಇದೆ. ರಸ್ತೆ ಇರಲಿಲ್ಲ ನಮಗೆ, ಈಗ ಮೂವತ್ತು ಮೀಟ್ರು ಅಷ್ಟು ಅಗಲ ರಸ್ತೆ ಮಾಡಿಕೊಟ್ಟಿದ್ದಾರೆ. ಈಗ ಪಂಚಾಯತಿ ಡೆವಲಪ್ಮೆಂಟ್ ಇದೆ, ಎಲ್ಲ ಕಡೆನೂ ಅನುಕೂಲ ಇದೆ. ಈಗ ಅವ್ರು ನಮ್ಮ ಶಾಸಕರು ಏನು ಹೇಳಿದಾರೋ ಎಲ್ಲ ನಡ್ಕೊಳ್ತಾ ಬಂದಿದ್ದಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ.
ಓಕೆ,
ಅವ್ರ ಪರವಾಗಿ ನಾವಿದ್ದೀವಿ. ಹ್ಞೂ.
ಅಲ್ಲ ವೋಟ್ ಮಾಡ್ರಿ ಹೋಗಿ ನೀವು.